ಗುರ್ಲಾಪುರದಲ್ಲಿ ಚಿನ್ನಪ್ಪ ಪೂಜಾರಿ ಅಣ್ಣ ಅವರ ನೇತೃತ್ವದಲ್ಲಿ ಮತ್ತು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಎಂಟನೇ ದಿನದ ರೈತ ಸಂಘದ ಹೋರಾಟಕ್ಕೆ ಎಲ್ಲ ರೈತರು, ನಮ್ಮ ಕರ್ನಾಟಕದ ರೈತರು ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡಿ ರೈತ ಸಂಘ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ರೂ ಯಾವುದೇ ಒಂದು ರಾಜಕಾರಣಿಗಳಾಗಿರ್ಬೋದು, ಫ್ಯಾಕ್ಟರಿ ಮಾಲೀಕರಾಗಿರ್ಬೋದು, ಯಾವುದೇ ರೀತಿ ಬಂದ ಅಲ್ಲಿ ಸಹಕಾರವನ್ನು ಕೊಡದೆ ಮತ್ತು ಒಂದು ಬಿಲ್ ಅನ್ನು ಬಿಲ್ ಅನ್ನು ಎಳದೆ ಯಾವುದೇ ರೀತಿಯಾಗಿ ಎಲ್ಲಾ ಹಳ್ಳಿಗಳಿಂದ ಎಲ್ಲಾ ರೈತರಿಗೆ ಒಂದು ಆಹಾರ ಆಗಿರಬಹುದು, ಒಂದು ಕೆಲವೊಂದು ಹಳ್ಳಿಯಿಂದ ಎಷ್ಟು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ರೊಟ್ಟಿ ಮಾಡ್ಕೊಂಡು ಅಲ್ಲಿ ರೈತರಿಗೆ ಕೊಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಂದು ಮಾನ್ಯ ಪುಟ್ಟ ಮಗು ಬಂದಿತ್ತು, ಒಂದು ಎರಡು ವರ್ಷದ ಮಗು ಐವತ್ತು ರೊಟ್ಟಿ ತಲೆ ಮೇಲೆ ಇಟ್ಕೊಂಡು ಇಪ್ಪತ್ತು ಕಿಲೋಮೀಟರ್ ಅಲ್ಲಿ ರೈತರಿಗಾಗಿ ಒಂದು ಊಟದ ವ್ಯವಸ್ಥೆಯಲ್ಲಿ ಪಾಲ್ಗೊಂಡಿದ್ರು. ಈ ರಾಜಕಾರಣಿಗಳು ಎಲೆಕ್ಷನ್ ಓಟು ಆ ಸಂದರ್ಭದಲ್ಲಿ ಬರ್ತಾರೆ. ಈ ಒಂದು ರೈತರಿಗೆ ಒಂದು ಅನ್ನ ಕೊಡುವಂತ ರೈತರಿಗೆ ಪ್ರತಿಯೊಬ್ಬ ತಿನ್ನುವುದು ರೈತ ಬೆಳೆದಂತ ಅನ್ನ. ಆದ್ರೂ ಒಬ್ಬ ರಾಜಕಾರಣಿ ಒಬ್ಬ ಫ್ಯಾಕ್ಟರಿ ಮಾಲಕನು ಅಲ್ಲಿ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತಿನ ಒಂದು ರಾಜಕಾರಣಿಗಳು ಏನಂತಾರಪ್ಪ ಅಂದ್ರೆ, ಒಂದು ಟನ್ನಿಂದ ಹದಿನಾಲ್ಕು ಸಾವಿರ ರೂಪಾಯಿ ಫ್ಯಾಕ್ಟರಿ ಮಾಲೀಕರಿಗೆ ಉಳಿತಾಯ ಆಗ್ತದೆ. ಅದೇ ರೀತಿಯಾಗಿ ಒಂದು ಫ್ಯಾಕ್ಟರಿ ಮಾಲೀಕರಿಗೆ ಅವ್ರಿಗೆ ಮೇಂಟೆನೆನ್ಸ್ ಇದಾವಂತ, ಅವ್ರಿಗೆ ಖರ್ಚು ಇದಾವಂತ, ಆಳುಗಳ ಫ್ಯಾಕ್ಟರಿ ಅವರಿಗೆ ಅಲ್ಲಿ ದುಡ್ಸ್ಕೊಂತ ಆಳುಗಳು ಇತ್ತು, ರೈತರಿಗೆ ಆಳುಗಳಿಲ್ಲ. ಇಲ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ನೇಗ್ಲ ಹೊಡಿಬೇಕು, ಎಂಟಿ ಹೊಡಿಬೇಕು, ಗೊಬ್ಬರ ಕಡಿಬೇಕು. ಅದೇ ರೀತಿಯಾಗಿ ಬೆಳವಣಿಗೆ ಬೆ- ಬೆಳೆಯನ್ನು ಆ, ಬೆಳಿಬೇಕಾದ್ರೆ ಕಸ ತೆಗಿಬೇಕು, ಎಣ್ಣೆ ಹೊಡಿಬೇಕು. ಇವ್ರಿಗೆಲ್ಲ ಮೇಂಟೆನೆನ್ಸ್ ಇಲ್ಲ ಮತ್ತು ಫ್ಯಾಕ್ಟರಿ ಅವ್ರಿಗೆ ಮೇಂಟೆನೆನ್ಸ್ ಇರ್ತಾವ.